ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, KARTET 2024ಕ್ಕೆ ಸಂಬಂಧಪಟ್ಟಂತೆ ಒಂದು ನ್ಯೂ ಸಿಲೆಬಸ್ ಆಗಿರಬಹುದು, ಜೊತೆಗೆ ರೆಫರೆನ್ಸ್ ಬುಕ್ಗಳ ಲಿಸ್ಟನ್ನು ಈಗಷ್ಟೇ ಸ್ಕೂಲ್ ವೆಬ್ಸೈಟ್ನಲ್ಲಿ ಬಿಟ್ಟಿದ್ದಾರೆ ಅಂತಂದು ಹೇಳ್ಬೋದು. ಸೊ ಇಲ್ಲಿ ಏನಂದರೆ ಒಂದು ಇಂಪಾರ್ಟೆಂಟ್ ಆದಂಥ ಮಾಹಿತಿಯನ್ನು ಕೂಡ ಕೊಡ್ತಾ ಹೋಗ್ತಾ ಇದ್ದಾರೆ. ಸೊ ಇಲ್ಲಿ ಸಿಲೆಬಸ್ಸನ್ನು ಗಮನಿಸಿದಾಗ 6ರಿಂದ 10ನೇ ತರಗತಿ ಸಿಲೆಬಸ್ಸನ್ನು ಸಮಾಜ ವಿಜ್ಞಾನ ಪತ್ರಿಕೆಗಳಿಗೆ ಇಡಲಾಗಿದೆ. ಜೊತೆಗೆ ವಿಜ್ಞಾನ ಹಾಗೂ ಗಣಿತ ಶಿಕ್ಷಕರಾಗಲು ಬಯಸುವವರಿಗೆ ಪತ್ರಿಕೆ 2ರಲ್ಲಿ PUCವರೆಗೂ ಕೂಡ ಸಿಲೆಬಸ್ಸನ್ನು ಕೊಟ್ಟಿರ್ತಾರೆ ಅಂತಂದೇ ಹೇಳ್ಬೋದು. ಸೊ ಅದೊಂದು ತುಂಬ ವೇರಿಯೇಷನ್ ಆದಂತಹ ಒಂದು ಏನಂತಂದರೆ ಅಂಶಗಳನ್ನು ಇಲ್ಲಿ ಕಾಣಬಹುದಾಗಿದೆ. ಸೊ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ನಿಮಗೆ ಸ್ಕೂಲ್ ಎಜುಕೇಷನ್ ವೆಬ್ಸೈಟ್ಗೆ ಈಗ ನಾವು ವಿಸಿಟ್ ಮಾಡೋಣ. ಓಕೆ, ಅದನ್ನು ಡೌನ್ಲೋಡ್ ಮಾಡಿ ನಿಮಗೆ ತೋರಿಸ್ಬಿಡ್ತೇನೆ ನಾನು. ರೆಫರೆನ್ಸ್ ಬುಕ್ಗಳನ್ನು ಕೊಟ್ಟಿದ್ದಾರೆ. Then ಇಲ್ಲಿ ಏನಪ್ಪ ಅಂತಂದರೆ HB Vamadevappa ಪುಸ್ತಕವನ್ನು ತೆಗೆದು ಹಾಕಿದ್ರು. ಈಗ ಲಾಸ್ಟ್ 2 ಇಯರ್ಸ್ ಸೈಕಾಲಜಿಯಲ್ಲಿ ಆ ಒಂದು ಪುಸ್ತಕವನ್ನು ಕೊಟ್ಟಿರಲಿಲ್ಲ. ಬಟ್ ಇವತ್ತಿನ ಬಿಟ್ಟಂತಹ ಒಂದು ನೋಡಿ ಇಲ್ಲಿ ನಿಮಗೆ ಶೋ ಆಗ್ತಾ ಇದೆ ಅಂತ ಭಾವಿಸ್ತೇನೆ ನಾನು. KARTET 2024 paper 1 and paper 2 syllabus and reference books ಅಂತಂದಿದೆ. So ಇದನ್ನು ಇವಾಗ ನಾವು ಕ್ಲಿಕ್ ಮಾಡೋಣ. ಎಸ್, PDFನ ಆಲ್ರೆಡಿ ಡೌನ್ಲೋಡ್ ಮಾಡಿದ್ದೇನೆ ಅದನ್ನು ಆಲ್ರೆಡಿ. ಎಸ್, ಬನ್ನಿ ಹಂಗಂದ್ರೆ ನೋಡ್ತಾ ಹೋಗೋಣ ಏನಿದೆ ಅಂತ ಒಂದ್ಸರಿ. ಎಸ್, ಇಲ್ಲಿ ನೋಡಿ, ಮೊದಲಿಗೆ ಎಸ್ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ತುಂಬ ಹೆಚ್ಚಿನ ಪ್ರಮಾಣದ ಗ್ರಾಮರನ್ನು ಕೊಟ್ಟಿದ್ದಾರೆ ಅಂತಂದೇ ಇಲ್ಲಿ ಹೇಳಬಹುದು. ಸೊ ಇದು ಭಾಷೆಯ ಬೆಳವಣಿಗೆ, ಹಂತಗಳು, ಹಳಗನ್ನಡ ಸಾಹಿತ್ಯ ಆಗಿರಬಹುದು, ಇದೆಲ್ಲವೂ ಕೂಡ ಇದಿದೆ ಆ್ಯಸ್ it is. But ಇಲ್ಲಿ ಒಂದು ಸ್ವಲ್ಪ ಇಲ್ಲಿ ಹೆಚ್ಚಿನದಾಗಿ ಕೊಟ್ಟಿದ್ದಾರೆ ಅಂತಂದೇ ನೋಡ್ತಾ ಹೋಗ್ಬೋದು. ಅಲಂಕಾರ, ಛಂದಸ್ಸು ಇವು ಕೂಡ ಇರ್ತಾ ಇದ್ವು, ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಈ ಒಂದು ಅಂಶವನ್ನು ಗಮನಿಸಬೇಕು ನೀವು. ಕನ್ನಡ ಭಾಷಾ ಬೋಧನಾ ವಿಧಾನದಲ್ಲಿ ಕನ್ನಡ ಬೋಧನೆಯ ಮೌಲ್ಯ ಮತ್ತು ಉದ್ದೇಶಗಳು, ಭಾಷೆ ಮತ್ತು ವಿವಿಧ ಸಾಹಿತ್ಯ ಪ್ರಕಾರಗಳ ಬೋಧನಾ ತಂತ್ರಗಳು, ಕನ್ನಡ ಭಾಷೆ ಮತ್ತು ಸಾಹಿತ್ಯ ಬೋಧನೆ ಯೋಜನೆಗಳು, ಭಾಷಾ ಕೌಶಲ್ಯಗಳು, ಕೌಶಲ ಬೋಧನೆ, ಬೋಧನಾ ಸಂಪನ್ಮೂಲಗಳು, ಇವಿಷ್ಟು ಅಂಶಗಳನ್ನು ಹೊಸದಾಗಿ ಸೇರಿಸಿದ್ದಾರೆ ಅಂತಂದೇ ಹೇಳ್ಬೋದು. ಇನ್ನು ಮೇಲ್ಗಡೆ ಇರ್ತಕ್ಕಂಥ ಈ ಎಲ್ಲ ಅಂಶಗಳು ಆ್ಯಸ್ it is ಇದೆ. ಇದೆಲ್ಲ ಕೂಡ ಏನಂದರೆ ಮೊದಲು ಹೆಂಗಿತ್ತಲ್ಲ, ಸೊ ಅದೇ ರೀತಿ ಇದೆ ಅಂತಂದು ಹೇಳ್ಬೋದು ಈ ಒಂದು ಅಂಶಗಳು. ಇನ್ನು ಕೆಳಗಡೆ ಏನಿದೆ ಅಲ್ಲ, ಸ್ವಲ್ಪ ಇಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಸೇರಿಸಿದ್ದಾರೆ ಅಂತಂದು ಹೇಳ್ಬೋದು. Then ಇದಕ್ಕೆ ಏನು ಓದಬೇಕು ಅಂತಂದು ಗ್ರಂಥಗಳನ್ನು ಕೂಡ ಇಲ್ಲಿ ಕೊಟ್ಟಿರ್ತಾರೆ ಅಂತಂದು ಹೇಳ್ಬೋದು. ಇಲ್ಲಿ ನೋಡಿ, ಸ್ಕ್ರೀನ್ ಮೇಲೆ ಶೋ ಆಗ್ತಾ ಇದೆ ಅಂತ ಭಾವಿಸ್ತೇನೆ. ಯಾವ್ಯಾವ ಕನ್ನಡ ಪುಸ್ತಕಗಳನ್ನು ಓದಿದರೆ ಇದಕ್ಕೆ ಯೂಸ್ಫುಲ್ ಆಗ್ತೈತೆ ಎಂಬ ಒಂದು ಮಾಹಿತಿಯನ್ನು ಇಲ್ಲಿ ಕೊಡ್ತಾ ಹೋಗಿದ್ದಾರೆ. ಸೊ ಇಲ್ಲಿ ಅನಸೂಯ ವಿಪರಿಗೆ ಪುಸ್ತಕ ಇದೆ. ಸೊ ಇದು ಆಲ್ರೆಡಿ ಎಲ್ಲರ ಹತ್ರ ಇದೆ ಅಂತ ಭಾವಿಸ್ತೇನೆ ನಾನು. ಆ್ಯಂಡ್ ಪ್ರೀತಿ ಪಿ ಭಂಡಾರ್ಕರ್, ಇದು ಕೂಡ ಇಂಪಾರ್ಟೆಂಟ್ ಆದಂಥ ಪುಸ್ತಕ ಅಂತಂದೇ ಹೇಳ್ಬೋದು ಭಾಷಾ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ. ಸೊ ಇದಾದರೂ ತೆಗೆದುಕೊಳ್ಳಿ ಅಥವಾ ಇದಾದರೂ ತೆಗೆದುಕೊಳ್ಳಿ, ಭಾಷಾ ಬೋಧನೆಗೆ ಸಂಬಂಧಪಟ್ಟಂತೆ ತುಂಬ ಒಂದು ಯೂಸ್ಫುಲ್ ಆದಂಥ ಪುಸ್ತಕಗಳಾಗಿವೆ ಅಂತಂದೇ ಹೇಳ್ಬೋದು. ಇನ್ನು ಉಳಿದಂತೆ ಇವೆಲ್ಲವೂ ಕೂಡ ಏನಪ್ಪ ಅಂತಂದ್ರೆ ವ್ಯಾಕರಣ ವಿಷಯಕ್ಕೆ ಸಂಬಂಧಪಟ್ಟಂಥ ಪುಸ್ತಕಗಳಾಗಿವೆ. ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಇವಿಷ್ಟು ಪುಸ್ತಕಗಳನ್ನ ರೆಫರೆನ್ಸ್ ಕೊಟ್ಟಿರ್ತಾರೆ ಅಂತಂದು ಹೇಳ್ಬೋದು. ಈ ಒಂದು PDF ಅನ್ನು ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ನಾನು ಅಪ್ಲೋಡ್ ಮಾಡ್ತೇನೆ. ಇವಾಗ ನೀವು ಅಲ್ಲಿ ಹೋಗಿ ಡೌನ್ಲೋಡ್ ಮಾಡಿಕೊಂಡು ನೀಟಾಗಿ ಇದನ್ನು ಓದ್ಕೋಬಹುದು. ಓಕೆ, ಇನ್ನು ಇಂಗ್ಲೀಷಿಗೆ ಸಂಬಂಧಪಟ್ಟಂತೆ ಇಲ್ಲಿ ಕೂಡ ಯಾವುದೇ ರೀತಿ ಚೇಂಜಸ್ ಆಗಿರೋದಿಲ್ಲ, ಎಲ್ಲವೂ ಕೂಡ ಆ್ಯಸ್ it is ಇರುತ್ತೆ ಅಂತಂದು ಹೇಳ್ಬೋದು. ಪುಸ್ತಕಗಳ ಲಿಸ್ಟನ್ನು ಕೂಡ ಇಲ್ಲಿ ಕೊಡ್ತಾ ಹೋಗ್ತಾರೆ. Then ಇವಾಗ ನಾನು ನೋಡ್ತಕ್ಕಂತಹದ್ದು ಯಾವುದಂತಂದರೆ CDP ನೋಡ್ತಾ ಹೋಗೋಣ.
Child psychology and development CDP ನೋಡೋಣ. ಸೈಕಾಲಜಿಗೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಪುಸ್ತಕಗಳನ್ನು ಯಾವನ್ ಕೊಟ್ಟಿದ್ದಾರೆ ಅಂತ ನೋಡ್ಕೊಂಬಿಡಿ ಒಂದ್ಸರಿ. ಎಸ್, ಇದು ಸೋಷಿಯಲ್ ಸೈನ್ಸ್ CDP. ಒಂದು ಸೆಕೆಂಡ್, ನಾನು ಪೇಪರ್ 2ಗೆ ಸಂಬಂಧಪಟ್ಟಂಗೆ ಅಷ್ಟೇ ಮಾತಾಡ್ತಾ ಇದ್ದೇನೆ ಇಲ್ಲಿ. ಸಮಾಜ ವಿಜ್ಞಾನ ಅಭ್ಯರ್ಥಿಗಳಿಗೆ ಪೇಪರ್ 2ಗೆ ಸಂಬಂಧಪಟ್ಟಂಗೆ ಸಮಾಜ ವಿಜ್ಞಾನ ಅಭ್ಯರ್ಥಿಗಳಾಗಿರ್ಬೋದು. ಜೊತೆಗೇನಪ್ಪ ಅಂತಂದರೆ ಪೇಪರ್ 1ದಲ್ಲಿ ಕೂಡ ನಮಗೆ CDP ಇರುತ್ತೆ, ಸೊ ಅದು ಕೂಡ ಆಗಿರಬಹುದು. ಒಂದು ಸೆಕೆಂಡ್, ಇದು ಕನ್ನಡ ಆಯಿತು. CDP ನೋಡ್ತೇನೆ ಒಂದು ಸೆಕೆಂಡ್ ಎಲ್ಲಿದೆ ಅಂತ ನೋಡ್ತಾ ಇದ್ದೀನಿ, ವೇಟ್ ಮಾಡಿ. ಸೋಷಿಯಲ್ ಸೈನ್ಸ್ ಅಂದಮೇಲೆ ಕೊಟ್ಟಿರಬಹುದು ಅದನ್ನು. ಇವೆಲ್ಲ ಇತಿಹಾಸ ವಿಷಯಕ್ಕೆ ಸಮಾಜ ವಿಜ್ಞಾನ ಶಿಕ್ಷಕರ ಪೇಪರ್ 2ಗೆ ಸಂಬಂಧಪಟ್ಟಂಗೆ ಮಾಹಿತಿಯಾಗಿದೆ. ಓಕೆ, ಮ್ಯಾಥಮೆಟಿಕ್ಸ್ ಸಿಲೆಬಸ್. ಎಸ್, ಇಲ್ಲಿ ಸ್ಕ್ರೀನ್ ಮೇಲೆ ಶೋ ಆಗ್ತಾ ಇದೆ ಅಂತ ಭಾವಿಸ್ತೇನೆ ನಾನು. CDP, okay, paper 1 ಆಗಿರ್ಬೋದು, ಪೇಪರ್ 2 ಆಗಿರ್ಬೋದು. ಇದಕ್ಕೆ ಸಂಬಂಧಪಟ್ಟಂಗೆ ನೋಡಿ ಎಲ್ಲ ವಿಷಯಗಳನ್ನು ಆ್ಯಸ್ it is ಇದೆ, ಎಲ್ಲ ಲೆಸನ್ಸ್ಗಳನ್ನ ಕೊಟ್ಟಿರ್ತಾರೆ ಅಂತಂದು ಹೇಳ್ಬೋದು. Then ಇಲ್ಲಿ ಪುಸ್ತಕಗಳ ಒಂದು ಮಾಹಿತಿಯನ್ನು ನೋಡಿದಾಗ ಕನ್ನಡ ಮೀಡಿಯಂ ಪುಸ್ತಕಗಳನ್ನು ಮಾತ್ರ ನಾನು ಇಲ್ಲಿ ಹೇಳ್ತಾ ಇದ್ದೀನಿ ನಿಮಗೆ. ನೋಡಿ, HV Vamadevappa ಇದು ಲಾಸ್ಟ್ ಇಯರ್ ತೆಗೆದು ಹಾಕಿದ್ರು, ಮತ್ತೆ ಈ ಸಾರಿ ವಾಪಸ್ ಕೊಟ್ಟಿದ್ದಾರೆ. ಶೈಕ್ಷಣಿಕ ಮನೋವಿಜ್ಞಾನ HV Vamadevappa ಪುಸ್ತಕ, ಸಮಗ್ರ ಶೈಕ್ಷಣಿಕ ಮನೋವಿಜ್ಞಾನ HM Chandrachar ಆಗಿರ್ಬೋದು, ಮನೋವಿಜ್ಞಾನ KL Ramalingu, ಕಲಿಕಾ ಪ್ರಕ್ರಿಯೆಯ ಮೌಲ್ಯಮಾಪನ ಮತ್ತು ಮನೋವಿಜ್ಞಾನ ಮತ್ತು ಮೌಲ್ಯಮಾಪನ ಇದು HV Vamadevappa ಪುಸ್ತಕ. ಇವಿಷ್ಟು 4 ಪುಸ್ತಕಗಳನ್ನು ಏನಪ್ಪ ಅಂತಂದರೆ ಇಲ್ಲಿ TETಗೆ ಓದಲಿಕ್ಕೆ ಕೊಟ್ಟಿರ್ತಾರೆ ಅಂತಂದು ಹೇಳ್ಬೋದು. Then ಇನ್ನು DSCRTಗೆ ಸಂಬಂಧಪಟ್ಟಂಗೆ principle of curriculum translation elementary teachers education ಅಂತಂದಿದೆ. ಇದು D.Ed ಪುಸ್ತಕ ಅಂತಂದು ಹೇಳ್ಬೋದು. ಅದನ್ನು ಕೂಡ ಇಲ್ಲಿ ರೆಫರೆನ್ಸ್ಗೆ ಕೊಟ್ಟಿರ್ತಾರೆ. D.Ed psychology book ಇತ್ತು, ಸೊ ಅದನ್ನು ಇಲ್ಲಿ ಕೊಟ್ಟಿದ್ದಾರೆ ಅಂತಂದು ಹೇಳ್ಬೋದು. ಇವಿಷ್ಟು ಇಂಗ್ಲೀಷ್ ಮೀಡಿಯಂ ಪುಸ್ತಕಗಳಾಗಿವೆ ಅಂತಂದು ಹೇಳ್ಬೋದು. ಇನ್ನು ಸಿಲೆಬಸ್ಸಲ್ಲಿ ಯಾವುದೇ ರೀತಿ ಚೇಂಜಸ್ ಆಗಿರೋದಿಲ್ಲ ಇಲ್ಲಿ. ಓಕೆ, ಇನ್ನು ಸೋಷಿಯಲ್ ಸೈನ್ಸ್ಗೆ ಸಂಬಂಧಪಟ್ಟಂಗೆ ಒಂದ್ಸರಿ ನಿಮ್ಗೆ ಹೇಳ್ಕೊಡ್ತೇನೆ ನಾನು. ಇಲ್ಲಿ ನೋಡಿ, ಸೋಷಿಯಲ್ ಸೈನ್ಸ್ಗೆ ಸಂಬಂಧಪಟ್ಟಂಗೆ 2023ರ ಸಿಲೆಬಸ್ ರೀ ಇದು. 2024 ಬರುತ್ತಾ ಅಥವಾ ಏನು ಅಂತ ತುಂಬ ಗೊಂದಲಕ್ಕೀಡಾಗಿದ್ವಿ ನಾವೆಲ್ಲರೂ ಕೂಡ. ಅಂದರೆ ಪುಸ್ತಕಗಳು ತುಂಬ ಚೇಂಜ್ ಆದಂಥ ಒಂದು ಕಾರಣದಿಂದಾಗಿ ಅವುಗಳು ಎಲ್ಲ ಏನಂತಂದರೆ ನೆಕ್ಸ್ಟ್ ಇಯರ್ ಏನು ಹೊಸದಾಗಿ 2025ರಲ್ಲಿ TET ಆಗುತ್ತಲ್ಲ, ಸೊ 2025ರ TETಯಲ್ಲಿ 2024ರ ಪುಸ್ತಕಗಳು ಬರ್ತವೆ. ಸೊ ನಾವಿವಾಗ ಜಸ್ಟ್ 2022ರ ಪರಿಷ್ಕೃತ ಪಠ್ಯಕ್ರಮ ಏನಿತ್ತಲ್ಲ, ಬ್ಲೂ ಕಲರ್ ಬುಕ್ಸ್ ಏನಿದ್ವಲ್ಲ, ಸೊ ಅವುಗಳನ್ನು ಮಾತ್ರ ನಾವಿಲ್ಲಿ ಓದಬೇಕಾಗತ್ತೆ. ಸೊ ನೋಡಿ, ಇಲ್ಲಿ ಮುಖ್ಯವಾಗಿ ಆಧಾರಗಳು, ಭರತವರ್ಷ, ಪ್ರಾಚೀನ ನಾಗರಿಕತೆಗಳು, ಇವೆಲ್ಲವೂ ಕೂಡ ಏನಂತಂದ್ರೆ ಪುಸ್ತಕಗಳು ಏನು ಚೇಂಜ್ ಆಗಿದ್ವಲ್ಲ, ಲಾಸ್ಟ್ ಟೈಮ್ ಚೇಂಜ್ ಆಗಿದ್ವಲ್ಲ ಅದು ಮಾತ್ರ ಇದೆ. ಈಗ ರೀಸೆಂಟಾಗಿ ಚೇಂಜ್ ಆದಂಥ ಯಾವುದೇ ಮಾಹಿತಿ ಇಲ್ಲಿರೋದಿಲ್ಲ. ಸೊ ಇದರಿಂದನೇ ಗೊತ್ತಾಗುತ್ತೆ ನಮಗೆ 2022ರ ಪರಿಷ್ಕೃತ ಪಠ್ಯಪುಸ್ತಕಗಳನ್ನು ಮಾತ್ರ ನೀವು ಓದಬೇಕು.
ಈಗ ಹೊಸದಾಗಿ ಇನ್ನೂ ಕೂಡ ಏನಂದರೆ ಶಾಲೆಯಲ್ಲಿ ಮಕ್ಕಳಿಗೆ ಆ ಪುಸ್ತಕಗಳು ಶಾಲೆಯಲ್ಲಿ ಮಕ್ಕಳಿಗೆ ಕೊಟ್ಟಿರೋದಿಲ್ಲ, ಇನ್ನು ನಮಗೆ ಯಾವಾಗ ಸಿಗಬೇಕು ಅಂತ ಎಂಬ ಒಂದು ಮನೋಭಾವನೆ ಕೂಡ ಇತ್ತು. ಸೊ ಅದೇ ಕಾರಣದಿಂದಾಗಿ ಅವುಗಳ ಒಂದು ಮಾಹಿತಿಯನ್ನು ಕೂಡ ಇಲ್ಲಿ ಕೊಟ್ಟಿರೋದಿಲ್ಲ. ಇನ್ನು ಮುಂಬರ್ತಕ್ಕಂಥ TET ಇನ್ 2025 ಏನು TET ಬರುತ್ತಲ್ಲ, ಅಲ್ಲಿ ಏನಾದರೂ ಚೇಂಜಸ್ ಆಗ್ಬೋದು. ಬಟ್ ಈಗ ಪ್ರಸ್ತುತವಾಗಿ ಏನಂತಂದರೆ 2022-23ರ ಪರಿಷ್ಕೃತ ಪಠ್ಯಕ್ರಮ ಏನಿದೆ ಅಲ್ಲ, ಅದನ್ನಷ್ಟೇ ಕೊಟ್ಟಿದ್ದಾರೆ ಅಂತಂದಿಲ್ಲಿ ಹೇಳ್ಬೋದು. ಓಕೆ, ಪ್ರಾಚೀನ ನಾಗರಿಕತೆ, ಸನಾತನ ಧರ್ಮ, ಜೈನ ಮತ್ತು ಬೌದ್ಧ ಧರ್ಮಗಳು, ವಿದೇಶಿಯರ ದಾಳಿ, ಭಾರತ ನಮ್ಮ ಹೆಮ್ಮೆ, ಓಕೆ, ನಮ್ಮ ಹೆಮ್ಮೆ ರಾಜ್ಯ ಕರ್ನಾಟಕ, ಮೌರ್ಯರು, ಕುಶಾನರು, ಗುಪ್ತರು, ವರ್ಧನರು. ಇಲ್ಲಿ ನೋಡಿ ಸಂಪೂರ್ಣವಾಗಿ ಏನಪ್ಪ ಅಂತಂದ್ರೆ 6ರಿಂದ 10ನೇ ತರಗತಿ ಇದು. 6ರಿಂದ 10ನೇ ತರಗತಿ ನೀವು ಕಂಪ್ಲೀಟಾಗಿ 2022-23ರ ಪರಿಷ್ಕೃತ ಪಠ್ಯಕ್ರಮ ಓದಿದರೆ ಮುಗೀತು, ನಿಮ್ದು ಏನಂದರೆ ಕಂಪ್ಲೀಟ್ ಆಗುತ್ತೆ ಅಂತಂದು ಹೇಳ್ಬೋದು. ಗ್ರಾಹಕರ ಶಿಕ್ಷಣ ಮತ್ತು ರಕ್ಷಣೆ ಇದು 10ನೇ ತರಗತಿಯ ಒಂದು ಲಾಸ್ಟ್ ಲೆಸನ್ ಅಂತಂದು ಹೇಳ್ಬೋದು. 10ನೇ ತರಗತಿ ಪಾರ್ಟ್ 2ದಲ್ಲಿ ಬರ್ತಕ್ಕಂಥ ಲಾಸ್ಟ್ ಲೆಸನ್ ಆಗಿದೆ. ಸೊ ನಾನು ಇದನ್ನು ಆಲ್ರೆಡಿ ಏನಂದರೆ ಕರ್ನಾಟಕ ಅಕಾಡೆಮಿ ಆ್ಯಪಲ್ಲಿ ಕಂಪ್ಲೀಟೆಡ್ ಕೂಡ ನಿಮಗೆ ಮಾಡಿಕೊಟ್ಟಿದ್ದೀನಿ. ಬಿಸ್ನೆಸ್ ಸ್ಟಡಿಗೆ ಸಂಬಂಧಪಟ್ಟಂಥ ಪಾಠ ಅಂತಂದೇ ಹೇಳ್ಬೋದು. ಗ್ರಾಹಕರ ಶಿಕ್ಷಣ ಮತ್ತು ರಕ್ಷಣೆ ಇದು ಆಲ್ರೆಡಿ ನಿಮಗೆ ಕಂಪ್ಲೀಟೆಡ್ ಆಗಿದೆ. ಸೊ ಇಲ್ಲಿ ಇದರಿಂದ ಗೊತ್ತಾಗುತ್ತೆ ನಿಮಗೆ ಸೋಷಿಯಲ್ ಸೈನ್ಸ್ ಟೀಚರ್ಸ್ ಆದವರು 6ರಿಂದ 10ನೇ ತರಗತಿ ಓದಿದ್ರೆ ಮುಗೀತು. ಸೊ ನಿಮ್ಮದು ಏನಂದರೆ TET crack ಮಾಡಬಹುದು. ಜೊತೆಗೆ ಏನಂದರೆ 2022ರ ಪರಿಷ್ಕೃತ ಪಠ್ಯಕ್ರಮ ಅಷ್ಟೇ. ಈಗ ಹೊಸದಾಗಿ ಬಂದಂತಹದ್ದು ಇನ್ನೂ ಏನೂ ಇಲ್ಲ ಅಂತಂದು ಇಲ್ಲಿ ಗೊತ್ತಾಗುತ್ತೆ. ಸೊ ಹೊಸದಾಗಿ ಬಂದಂತಹದ್ದು ಇನ್ನು ನಾಳೆ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ, 29ಕ್ಕೆ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ. ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಮಕ್ಕಳಿಗೆ ಕೊಟ್ಟ ಮೇಲೆ ನಂತರದಲ್ಲಿ ಅಭ್ಯರ್ಥಿಗಳಿಗೆ ಅಂದರೆ ಅಥವಾ ಸ್ಪರ್ಧಾರ್ಥಿಗಳಿಗೆ ಪುಸ್ತಕಗಳು ಕೈಗೆ ಬರ್ತವೆ. ಸೊ ಆ ಒಂದು ಕಾರಣಕ್ಕಾಗಿ ಯಾವುದೇ ರೀತಿಯಾದಂತಹ ಮಾಹಿತಿಯನ್ನು ಇಲ್ಲಿ ಹೊಸದಾಗಿ ಆ್ಯಡ್ ಮಾಡಿರೋದಿಲ್ಲ. ಎಲ್ಲರೂ ಕೂಡ ನಿರಾಳವಾಗಿ ಇವಾಗ ಏನು ಓದ್ತಿದ್ರಲ್ಲ ಅದನ್ನಷ್ಟು ಓದಿದರೆ ಕಂಪ್ಲೀಟಾಗಿ ಸಾಕು ಅಂತಂದಿಲ್ಲಿ ಹೇಳಬಹುದು. ಇನ್ನು ವಿಜ್ಞಾನ ಮತ್ತು ಗಣಿತ ಶಿಕ್ಷಕರಾಗಲು ಬಯಸುವಂತಹ ಶಿಕ್ಷಕರಿಗಾಗಿ ಒಂದು ಸ್ವಲ್ಪ ಇಲ್ಲಿ ಚೇಂಜಸ್ ಕೂಡ ಮಾಡಿದ್ದಾರೆ ಅಂತಂದೇ ಹೇಳಬಹುದು. ಎಸ್, ಇಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ಸೈನ್ಸ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಗಣಿತ ಮತ್ತು ವಿಜ್ಞಾನ ಶಿಕ್ಷಕರಾಗಲು ಬಯಸುವಂತಹ ಅಭ್ಯರ್ಥಿಗಳಿಗೆ. ಒಂದು ನಿಮಿಷ, ಸೈನ್ಸ್ ಇಲ್ಲಿದೆ ನೋಡಿ. ಇದರಲ್ಲಿ ಅಪ್ ಟು ನಿಮಗೆ PUCವರೆಗೂ ಕೊಡ್ತಾ ಹೋಗಿದ್ದಾರೆ ಅಂತಂದೇ ಹೇಳ್ಬೋದು. ಇಲ್ಲಿದೆ ನೋಡಿ. ಎಸ್, ಪೇಪರ್ 2ಗೆ ಸಂಬಂಧಪಟ್ಟಂಗೆ ಸೈನ್ಸ್ ಮತ್ತು ಮ್ಯಾಥ್ಸ್ ಸ್ಟೂಡೆಂಟ್ಸ್ಗಳು syllabus up to 12th standard physics 11 ಅಂತಂದು ಕೊಟ್ಟಿದ್ದಾರೆ. ಅಂದರೆ ನೀವು ಅಪ್ ಟು 6ರಿಂದ 12ನೇ ತರಗತಿ ಓದಬೇಕಾಗತ್ತೆ. ಸೈನ್ಸ್ ಮತ್ತು ಮ್ಯಾಥ್ಸ್ ಅಭ್ಯರ್ಥಿಗಳು 6ರಿಂದ 12ನೇ ತರಗತಿ ಓದಬೇಕಾಗತ್ತೆ. ಅದೆಲ್ಲವೂ ಕೂಡ ಏನಂತಂದರೆ 2023ರ ಪರಿಷ್ಕೃತ ಪಠ್ಯಕ್ರಮದ ಅಷ್ಟೇ ನೀವು ಕೂಡ ಓದಬಹುದು. ಆದರೆ 12ನೇ ತರಗತಿವರೆಗೂ ಕೂಡ ನೀವು ಅಪ್ ಟು ಕವರ್ ಮಾಡಬೇಕು ಎಂಬ ಒಂದು ಮಾಹಿತಿಯನ್ನು ಇಲ್ಲಿ ಕೊಡ್ತಾ ಹೋಗಿದ್ದಾರೆ ಅಂತಂದು ಹೇಳ್ಬೋದು. ಇದಿಷ್ಟು ಸಂಪೂರ್ಣವಾದಂಥ ಮಾಹಿತಿ. PDF ನಾನು ಈಗ ಸದ್ಯದಲ್ಲಿ ಏನು ಮಾಡ್ತೀನಿ ಅಂದರೆ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಪ್ರೊವೈಡ್ ಮಾಡ್ತೀನಿ. ಸೊ ಅಲ್ಲಿ ಹೋಗಿ ನೀವು ಡೌನ್ಲೋಡ್ ಮಾಡಿಕೊಂಡು ಈ ರೆಫರೆನ್ಸ್ ಬುಕ್ಗಳನ್ನು ನೋಡ್ಕೊಳ್ಳಿ, ಜೊತೆಗೆ ಇಲ್ಲಿರ್ತಕ್ಕಂಥ ವಿಷಯವನ್ನು ನೋಡಿಕೊಂಡು ನೀವೇನು ಮಾಡಬಹುದು ಅಂತಂದರೆ ಇದಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ಒಂದು ಅಂಶಗಳನ್ನು ನೀವು ಕಲೆಕ್ಟ್ ಮಾಡ್ಕೋಬಹುದು ಅಂತಂದು ಹೇಳ್ತಾ ಈಗಷ್ಟೇ ಜಸ್ಟ್ ಇದನ್ನು ಸ್ಕೂಲ್ ವೆಬ್ಸೈಟ್ನಲ್ಲಿ ಬಿಟ್ಟರು. ಸೊ ನಿಮಗೆ ತಿಳಿಸ್ಬೇಕಂತಂದು ಈ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಯಾಕಂತಂದರೆ ತುಂಬ ಒಂದು ಏನಪ್ಪ ಅಂದರೆ ಡೌಟಲ್ಲಿದ್ವಿ ನಾವು, ಏನು ಓದಬೇಕು ಏನು ಓದಬೇಕು ಅಂತ. ನಿನ್ನೆ ಸಹಿತ ನೀವು ಕ್ಲಾಸಲ್ಲಿ ನನ್ನ ಜೊತೆ ಡಿಸ್ಕಷನ್ ಮಾಡಿದ್ರಿ, ಏನು ಓದಬೇಕ್ರಿ ಮೇಡಮ್, ಹೊಸದು ಓದಬೇಕಾ ಹಳೇದು ಓದಬೇಕಾ ಅಂತಂದು. ಸೊ ಅದಕ್ಕಾಗಿ ಇವಾಗ ಎಲ್ಲದಕ್ಕೂ ಇದಕ್ಕೆ ತೆರೆ ಬಿದ್ದಿದೆ ಅಂತಂದೇ ಹೇಳ್ಬೋದು. 2022-23ರ ಪರಿಷ್ಕೃತ ಪಠ್ಯಕ್ರಮ ಅಷ್ಟು ಕರೆಕ್ಟಾಗಿ ನೀಟಾಗಿ 6ರಿಂದ 10ನೇ ತರಗತಿ ಓದಿದರೆ ಮುಗೀತು. ಸೋಷಿಯಲ್ ಸೈನ್ಸ್ ಅಭ್ಯರ್ಥಿಗಳು you will crack your TET ಅಂತಂದೇ ಹೇಳ್ಬೋದು. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ಆಲ್ರೆಡಿ ನಾವು ಕ್ರ್ಯಾಶ್ ಕೋರ್ಸ್ಗಳನ್ನ ಕೂಡ ಸ್ಟಾರ್ಟ್ ಮಾಡಿದ್ದೀವಿ. ಜೊತೆಗೆ ನನ್ನ MCQ ಕ್ಲಾಸ್ಗಳು ಕೂಡ ನಿಮಗೆ ತುಂಬ ಯೂಸ್ಫುಲ್ ಆಗಿದೆ ಅಂತಂದು ಭಾವಿಸ್ತೇನೆ ನಾನು. ಓಕೆ, ಇದಿಷ್ಟು ಮಾಹಿತಿನ ತಿಳಿಸ್ಬೇಕಂತಂದು ಈ ಒಂದು ವಿಡಿಯೋ ಮಾಡಿದೆ. ಈ ಒಂದು ವಿಡಿಯೋ ಲೈಕ್ ಆದರೆ ಒಂದು ಲೈಕ್ ಬಟನ್ ಒತ್ತೋದನ್ನು ಕೂಡ ಮರಿಬೇಡಿ. ಮತ್ತು ಇದುವರೆಗೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತಂದು ಹೇಳ್ತಾ ಎಲ್ಲರಿಗೂ ಕೂಡ ಶುಭವಾಗಲಿ. Thank you so much for watching.